ಸಂಯುಕ್ತ ಕಿಸಾನ್ ಮೋರ್ಚಾ ಹಾಗೂ ಕೇಂದ್ರೀಯ ಕಾರ್ಮಿಕ ಸಂಘಗಳ ಜಂಟಿ ಕರೆಯ ಮೇರೆಗೆ ದೇಶಾದ್ಯಂತ ಬಹುರಾಷ್ಟ್ರೀಯ ಕಂಪನಿಗಳೇ ದೇಶ ಬಿಟ್ಟು ತೊಲಗಿ, corporate ಕಂಪನಿಗಳೇ ದೇಶ ಬಿಟ್ಟು ತೊಲಗಿ ಎಂದು ಬೃಹತ್ ಪ್ರತಿಭಟನೆ ಅಂಗವಾಗಿ ಶಿವಮೊಗ್ಗದಲ್ಲೂ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಈ ಪ್ರತಿಭಟನೆಯನ್ನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆಸಲಾಯಿತು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಾರ್ಪೊರೇಟ್ ಧೋರಣೆಗಳನ್ನು ಖಂಡಿಸಲಾಯಿತು. ಅಮೆರಿಕ ಜೊತೆ ಸಮಗ್ರ ಆರ್ಥಿಕ ಹಾಗೂ ವಾಣಿಜ್ಯ ಒಪ್ಪಂದವನ್ನಾಗಲಿ ಮುಕ್ತ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳಬಾರದು. 25%ರಷ್ಟು ಆಮದು ಸುಂಕವನ್ನು ಪ್ರತಿಭಟಿಸಬೇಕು. ಸಮಗ್ರ ಸಾಲ ಮನ್ನಾ ನೀತಿ ಜಾರಿ ಮಾಡಬೇಕು. ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳ ತಪ್ಪಿಸಬೇಕು ಸೇರಿದಂತೆ ಹಲವು ಬೇಡಿಕೆಗಳ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಲಾಯಿತು.
ರೈತ ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ ರಾಜ್ಯ ರೈತ ಸಂಘಕ್ಕೆ, ರಾಜ್ಯ ರೈತ ಸಂಘಕ್ಕೆ ಇಂಕಿಲಾಬ್, ಇಂಕಿಲಾಬ್, ಇಂಕಿಲಾಬ್. ರೈತ ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ರೈತ ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ ಇಂಕಿಲಾಬ್, ಇಂಕಿಲಾಬ್. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಇಂಕಿಲಾಬ್. ರೈತರನ್ನು ಬೀದಿಗಿಳಿದ ಸರ್ಕಾರಕ್ಕೆ, ರೈತರನ್ನು ಬೀದಿಗಿಳಿದ ಸರ್ಕಾರಕ್ಕೆ, ಕಾರ್ಮಿಕರನ್ನು ಬೀದಿಗಿಳಿದ ಸರ್ಕಾರಕ್ಕೆ. ವಿದೇಶ ಕಂಪನಿಗಳೇ, corporate ಕಂಪನಿಗಳೇ, ಬ್ರಿಟನ್ನಿನ ಒಪ್ಪಂದ, ಅಮೆರಿಕ.
ಬ್ರಿಟಿಷರೇ ಈ ದೇಶ ಬಿಟ್ಟು ತೊಲಗಿ ಎಂಬುವ ಒಂದು ಚಳುವಳಿಗೆ ಇಂದಿಗೆ 83 ವರ್ಷ ಆಯಿತು. 83 ವರ್ಷದ ಆ ಒಂದು 83ನೇ ವರ್ಷದ ಅಂಗವಾಗಿ ಭಾರತೀಯ ಕಿಸಾನ್ ಮೋರ್ಚಾ ಮತ್ತು ಕಾರ್ಮಿಕರ ಸಂಘಟನೆಗಳ ಕರೆಯ ಮೇರೆಗೆ ಇವತ್ತು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಬ್ರಿಟಿಷರೇ ಏನು ದೇಶ ಬಿಟ್ಟು ತೊಲಗಿ ಅಂತ ಕಾನ್ಸೆಪ್ಟ್ ಆಗಿ corporate ಕಂಪನಿಗಳೇ ಈ ದೇಶ ಬಿಟ್ಟು ತೊಲಗಿ ಎಂಬುವ ಚಳುವಳಿಯ ಕರೆ ಮೇರೆಗೆ ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಚಳುವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಆದರೆ ಈ ಒಂದು ಚಳುವಳಿಯ ರೂಪ ಯಾಕೆ ಕಾರಣ ತಗೊಂಡಿದೆ ಅಂದರೆ, ಇವತ್ತು ಗಾಂಧೀಜಿಯವರು ಯಾಕೆ ಹೋರಾಟ ಮಾಡಿದ್ದು, ಯಾಕೆ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು ಅಂದರೆ ಬ್ರಿಟಿಷರಿಂದ ಮುಕ್ತ ಆಗಬೇಕು, ಈ ದೇಶ ನಮ್ಮ ದೇಶದ ಕಾಯ್ದೆಯಲ್ಲೇ ನಡಿಬೇಕು ಅಂತೇಳಿ. ಆದರೆ 1947ರ ಆಗಸ್ಟ್ 15ರಂದು ಏನು ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳಿದ್ರು, ಅದು ನಿಜವಾಗೂ ಕೂಡ ಬ್ರಿಟಿಷರ ಅಧಿಕಾರ ಹಸ್ತಾಂತರ ಆಗಿದೆ ಹೊರತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಂಪೂರ್ಣವಾಗಿ ಸಿಕ್ಕಿಲ್ಲ. ಹಾಗಾಗಿ ಇವತ್ತೇನು ಮಲ್ಟಿನ್ಯಾಷನಲ್ ಕಂಪನಿಗಳು, ಕಾರ್ಪೊರೇಟ್ ಕಂಪನಿಗಳ ಕೈಮುಷ್ಟಿಯಲ್ಲಿದೆ. ಆಮೇಲೆ ಈ ದೇಶದ ಸರ್ಕಾರ ನಡೀತಿರೋದು ಒಂದು ಬಂಡವಾಳಶಾಹಿಗಳ ಹಿಡಿತದಲ್ಲಿದೆ. ಹಾಗಾಗಿ ದೇಶದ ರೈತರನ್ನು ಸಂಪೂರ್ಣ ಕಡೆಗಣಿಸಿ ಈ ಒಂದು ಅಧಿಕಾರವನ್ನು ಚಲಾಯಿಸ್ತಿದ್ದಾರೆ. ಹಾಗಾಗಿ ಸ್ವಾತಂತ್ರ್ಯ ಸಿಕ್ಕಿ 79 ವರ್ಷ ಆಗಿದ್ದರೂ ಕೂಡ 79 ವರ್ಷದಿಂದಲೂ ಕೂಡ ನಿರಂತರವಾಗಿ ಚಳುವಳಿ ಆಗಬೇಕಾದ್ರೆ ಸ್ವಾತಂತ್ರ್ಯ ಸಿಕ್ಕಿದೆಯಾ? ಹಾಗಾಗಿ ಏನು ನಮ್ಮ ದೇಶದ ಒಂದು ಆರ್ಥಿಕ ವ್ಯವಸ್ಥೆ ಮೇಲೆ ಅಮೇರಿಕ ಇವತ್ತು 25% ಸುಂಕ ಹಾಕ್ತಾ ಇದೆ. ಆ ಸುಂಕ ಯಾಕೆ ಹಾಕ್ತಾ ಇದೆ? ನಮ್ಮ ದೇಶದಲ್ಲಿ 80ರಿಂದ 85% ತೈಲವನ್ನು ಆಮದು ಮಾಡ್ಕೊತಾ ಇದ್ದೀವಿ. ಈಗ ಬೇರೆ ಬೇರೆ ದೇಶ, ಅಮೇರಿಕ ಇರ್ಬೋದು, ಜಪಾನ್, ಬೇರೆ ಬೇರೆ ದೇಶಗಳಿಂದ ತೈಲವನ್ನು ಆಮದು ಮಾಡ್ಕೊಂತಿರೋದನ್ನ ಇವತ್ತು ರಷ್ಯಾದಿಂದ ಕೆಲವೇ ವರ್ಷಗಳ ಹಿಂದೆ 3ರಿಂದ 4% ಇದ್ದಿದ್ದು ಇವತ್ತು 35%ಗೆ ಆಮದು ಆಗ್ತಾ ಇದೆ. ಇದು ಅಮೇರಿಕ ಅಧ್ಯಕ್ಷನಿಗೆ ಕೆಂಗಣ್ಣಿಗೆ ಗುರಿಯಾಯಿತು. ಯಾಕೆ ಅಂದರೆ ಕೇವಲ ಒಂದೇ ದೇಶದಿಂದ 35% ಆಮದು ಆಗ್ತಿರೋದ್ರಿಂದ ನಮ್ಮ ದೇಶದ ಮೇಲೆ ಹೊಡೆತ ಬೀಳ್ತತೆ ಅಂತೇಳಿ ಇವತ್ತು 25% ತೆರಿಗೆ ಹಾಕ್ತಿದ್ದಾರೆ. ಕಾರಣ ಇಷ್ಟೇ, ಯಾಕೆ ರಷ್ಯಾದಿಂದ 35% ಆಮದು ಆಗ್ತಿದೆ ಅಂದರೆ ರಷ್ಯಾದವರು ನಮಗೆ ಅಗ್ಗದ ದರದಲ್ಲಿ ಕೊಡ್ತಾ ಇದ್ದಾರೆ. ದೇಶದ ಹೆಸರಿನಲ್ಲಿ ಅಗ್ಗದ ದರದಲ್ಲಿ ಕೊಡ್ತಿರೋಂಥ ಡೀಸೆಲ್ ಪೆಟ್ರೋಲ್ನ ಅದಾನಿ ಅಂಬಾನಿಯವರು ವೈಯಕ್ತಿಕವಾಗಿ ಅವರು ಮಾರಾಟ ಮಾಡ್ತಾ ಇರೋದು. ಅರ್ಧ ರೇಟಿಗೆ ತಂದಿರೋಂಥ ಡೀಸೆಲ್ ಪೆಟ್ರೋಲನ್ನು ಇವತ್ತು ಏನು ಅದಾನಿ ಕಂಪನಿ ಇದೆ ಅವರಿಗೆ ವರ್ಷಕ್ಕೆ 6,450 ಕೋಟಿ ಲಾಭ ಆಗ್ತಾ ಇದೆ. ಭಾರತ ದೇಶದ ಹೆಸರಿನಲ್ಲಿ ಇವತ್ತು ತೈಲವನ್ನು ಮಾಫಿಯಾ ಮಾಡ್ಕೊಂಡಿದ್ದಾರೆ. ಇದು ನಮ್ಮ ದೇಶದ ಸ್ಥಿತಿ. ಹಾಗೆ ಸರ್ ಸರ್
ಇವತ್ತು ಏನೇನು ಮಾಡ್ತಾ ಇದ್ದೀರಾ ಸರ್? ಇವತ್ತು ಏನು ಮಾಡ್ತಾ ಇದ್ದೀರಾ?
ಇವತ್ತು ನಡೀತಾ ಇರೋದು ಏನು ಬ್ರಿಟನ್ನಿನ ಒಂದು ಒಪ್ಪಂದ ಇದೆ, ಅದು ಹಿಂತಕ್ಕೊಬೇಕು. ಅಮೇರಿಕಾದಿಂದ ಏನು ಸುಂಕವನ್ನು ವಿಧಿಸ್ತಾ ಇದ್ದಾರೆ ಅದನ್ನು ನಾವು ಪ್ರತಿಭಟಿಸ್ತಾ ಇದ್ದೀವಿ. ಭಾರತ ಸರ್ಕಾರ ಕೂಡ ಅದನ್ನ ಧಿಕ್ಕರಿಸಬೇಕು. ಈ ಒಂದು ಏನು ತೈಲ ಆಮದು ಆಗ್ತಿದೆ ಅದು ಆ ಕಂಪನಿಯವರು ಏನು ಅಂಬಾನಿಯವ್ರ ಕಂಪನಿ ಇದೆ ಅವರು ಕೂಡ ಅರ್ಧ ರೇಟಕ್ಕೆ ದೇಶದಲ್ಲಿ ಮಾರಾಟ ಮಾಡಬೇಕು. ಹಾಗಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಈ ಒಂದು ಅಮೇರಿಕದ ಏನು ಸುಂಕ ನೀತಿ ಇದೆ ಅದು ದೇಶದ 140 ಕೋಟಿ ಜನರ ಮೇಲೆ ಕೂಡ ಪರಿಣಾಮ ಬೀಳ್ತಿದೆ. ಹಾಗಾಗಿ ಇದರ ಬಗ್ಗೆ ನಾವು ವಿರೋಧ ಮಾಡ್ತಾ ಇದ್ದೀವಿ. ಬ್ರಿಟನ್ನಿನ ಒಪ್ಪಂದವನ್ನು ತಿರಸ್ಕಾರ ಮಾಡಬೇಕು, ಅನಾಮತ್ತಾಗಿಡ್ಬೇಕು ಅಂತೇಳಿ ಈ ಸಂದರ್ಭ ಕೇಳ್ಕೊಂತ.
ಇಂದು ರಾಷ್ಟ್ರಾದ್ಯಂತ ರೈತರು, ಕಾರ್ಮಿಕರು ಚಳುವಳಿಗೆ ಇಳಿದಿದ್ದಾರೆ. ಕಾರಣ ಇಷ್ಟೇ, ಅಂದು ಭಾರತವನ್ನು ಬಿಟ್ಟು ತೊಲಗಿ ಅಂತ ಹೇಳಿ ಬ್ರಿಟಿಷರಿಗೆ ಅವತ್ತು ಕರೆಯನ್ನು ಕೊಟ್ಟಂಥ ಆಗಸ್ಟ್ 9ರ ಚಳುವಳಿ. ಆದರೆ ಇಂದು 83 ವರ್ಷಗಳು ಕಳೆದರೂ ಕೂಡ ಇವತ್ತು ಆ ಬ್ರಿಟಿಷರು ತೊಲಗಿ ಹೋದರು. ಆದರೆ ಭಾರತದ ಬಂಡವಾಳಶಾಹಿಗಳು ಇವತ್ತು ಈ ದೇಶದಲ್ಲಿ ದುಡಿತಕ್ಕಂಥ ರೈತರನ್ನು, ಕಾರ್ಮಿಕರನ್ನು ಜನಸಾಮಾನ್ಯರನ್ನು ಸುಲಿಗೆ ಮಾಡಲಿಕ್ಕೆ ಹೊರಟಿದ್ದಾರೆ. ಆದ್ದರಿಂದ ನಾವಿವತ್ತು ಕಾರ್ಪೊರೇಟ್ ಸಂಸ್ಥೆಗಳೇ ಭಾರತವನ್ನು ಬಿಟ್ಟು ತೊಲಗಿ ನೆಮ್ಮದಿಯಾಗಿ ನಾವು ಏನು ಸ್ವಾತಂತ್ರ್ಯ ಗಳಿಸಿ ನಮ್ಮ ದೇಶವನ್ನು ನಾವೇ ಆಳಬೇಕು ಅಂತೇಳಿ ಒಂದು ನಿಲುವನ್ನು ತಾಳಿದ್ರು. ಆ ನಿಲುವಿಗೆ ನಾವಿವತ್ತು ಬದ್ಧರಾಗಿ ಇವತ್ತು ಹೋರಾಟವನ್ನು ಪ್ರಾರಂಭ ಮಾಡಬೇಕಾಗಿದೆ ಬಂಧುಗಳೇ. ಯಾಕೆ ಅಂತೇಳಿದ್ರೆ ಏನು ಕಳೆದ 10 ವರ್ಷಗಳಿಂದ ಏನು ರೈತರ ಹೆಸರು ಹೇಳ್ಕೊಂಡು ಬಂದಂಥ ಸರ್ಕಾರ, ಕಾರ್ಮಿಕರ ಹೆಸರು ಹೇಳ್ಕೊಂಡು ಬಂದಂಥ ಸರ್ಕಾರ ಇವತ್ತು ಶ್ರಮಜೀವಿಗಳನ್ನೇ ಲೂಟಿ ಮಾಡಲಿಕ್ಕೆ ಇವತ್ತು ಕಾರ್ಪೊರೇಟ್ ಸಂಸ್ಥೆಗಳಿಗೆ ಗುಲಾಮಗಿರಿಗೆ ತಳ್ಳಲಿಕ್ಕೆ ಹೊರಟಿದ್ದಾವೆ. ಇದನ್ನು ವಿರೋಧ ಮಾಡಿ ನಾವಿವತ್ತು ಹೋರಾಟಕ್ಕೆ ಇವತ್ತು ದೇಶಾದ್ಯಂತ ಹೊರಟಿದ್ದೀವಿ. ಕಾರಣ ಇಷ್ಟೇ, MSPಯನ್ನು ತರ್ತೀವಿ ಅಂತ ಜಾರಿಗೊಳಿಸ್ತೀವಿ ಅಂತ ಹೇಳಿದ್ರು. ಆದರೆ ಇನ್ನೂ ಕೂಡ ಜಾರಿಗೊಳಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ ರೈತರಿಗೆ ಬೆಳೆದ ಬೆಲೆಗೆ. ಹಾಗೆಯೇ ಕಾರ್ಪೊರೇಟ್ ಸಂಸ್ಥೆಗಳಿಗೆ ಒತ್ತಡಕ್ಕೆ ಒಳಗಾಗಿ ಇವತ್ತು ಕಾರ್ಮಿಕರ ಹಿತಾಸಕ್ತಿಗಳನ್ನು ಗಾಳಿಗೆ ತೂರ್ತಾ ಇದ್ದಾರೆ. ಸುಮಾರು 29 ಕಾಯ್ದೆಗಳನ್ನು 4 ಕೋಡ್ಗಳನ್ನಾಗಿ ಮಾಡಿ ಇವತ್ತು ಕಾರ್ಪೊರೇಟ್ ವಲಯಗಳಿಗೆ ಇವತ್ತು ಶರಣಾಗತಿ ಆಗ್ತಾ ಇದೆ ಈ ಸರ್ಕಾರ. ಆದ್ದರಿಂದ ನಾವಿವತ್ತು ರೈತರು, ಕಾರ್ಮಿಕರು ಎಲ್ಲರೂ ಒಟ್ಟಾಗಿ ಸೇರಿ ಇವತ್ತು ಬೀದಿಗೆ ಇಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಹಾಗಾಗಿ ನಾವಿವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ನಾವಿವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು.